ನಮಸ್ಕಾರ ಎಲ್ಲರಿಗೂ, ಶುಭ ದಿನ. ನಾನು ಡಾಕ್ಟರ್ ಸೌಮ್ಯ ರಾವ್. ನನ್ನ ಜೊತೆ ನನ್ನ ಸ್ನೇಹಿತರಾದ ಶ್ರೀಮತಿ Jyothi Lakshmi ಹಾಗೂ ಶ್ರೀಮತಿ ರೂಪಾ ಶೆಟ್ಟಿ ಅವರು ಇದ್ದಾರೆ. ನಾವು ಮೂರು ಜನ Vior Bach Flower Therapist. Vior Bach Flower ಸಂಸ್ಥೆಯನ್ನು ದಿಗ್ವಿಜಯ್ ಹಾಗೂ ಅಪೂರ್ವ ಖರೋಟೆಯವರು ಭಾರತದಲ್ಲಿ ಪ್ರಾರಂಭಿಸಿದ್ದಾರೆ. ಕಿವಿ ಮಾತು: ನಮ್ಮ ಆಲೋಚನೆಗಳು ನಮ್ಮ ಜೀವನವನ್ನು ರೂಪಿಸುತ್ತದೆ. ನಮ್ಮ ಆಲೋಚನೆಗಳು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಈಗಿನ ಕಾಲದಲ್ಲಿ diabetes, hypertension, kidney disorder, migraine, epilepsy, depression, suicidal tendency, ಒಂದ ಎರಡ ಬೇಕಾದಷ್ಟು ಆರೋಗ್ಯ ಸಮಸ್ಯೆಗಳು ಇದೆ. ಅದಕ್ಕೆ ತಕ್ಕಂತೆ ಮನೆ ಮದ್ದು ಹಿಡಿದು, ಅಲೋಪತಿ ಮೆಡಿಸಿನ್ ಹಿಡಿದು, ಆಯುರ್ವೇದ ಮೆಡಿಸಿನ್ ಹಿಡಿದು ಮುಂತಾದ ಯಂತ್ರಗಳು ಕೂಡ ಇದೆ. ಆದರೂ ಈಗಿನ ಜನರು ಆರೋಗ್ಯ ದೃಷ್ಟಿಯನ್ನು ಹೋಲಿಸ್ಟಿಕ್ ವೇ ಆಫ್ ಹೀಲಿಂಗ್ ಅಲ್ಲಿ ನೋಡುತ್ತಾರೆ. ಅದರಲ್ಲಿ ಆಲ್ಟರ್ನೇಟಿವ್ ಹೀಲಿಂಗ್ ಥೆರಪಿ ಒಂದು. Alternative healing Bach therapy, Bach flower therapy ಕೂಡ ಒಂದು ಥೆರಪಿ ಆಗಿದೆ. ಏನಿದು ಬ್ಯಾಚ್ ಫ್ಲವರ್ ಥೆರಪಿ? ಅದು ನಮ್ಮ ದೇಹದ ಮೇಲೆ, ಮನಸ್ಸಿನ ಮೇಲೂ ಪ್ರಭಾವ ಬೀರುತ್ತದೆಯೇ ಎಂದು ಏನು ಕುತೂಹಲ ನೋಡಿ ನೋಡಿ ನಾನು ಅದು ಈಗ ನಾನು ಬ್ಯಾಚ್ ಫ್ಲವರ್ ಥೆರಪಿಸ್ಟೇ ಆಗಿಬಿಟ್ಟೆ. ಇದನ್ನ ಬಗ್ಗೆ ನಮಗೆ ತಿಳಿಸಲು ನಮ್ಮ ಜೊತೆ ನಮ್ಮ ಪದ್ಮಶ್ರೀ ಮೇಡಮ್ ನಮ್ಮ ಮೆಂಟರ್ ಆಗಿದ್ದಾರೆ. ಅವರು ಈಗ ಬಂದಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಪದ್ಮಶ್ರೀ ಮೇಡಮ್ ಅವರು ಸುಮಾರು ಇಪ್ಪತ್ತೈದು ವರ್ಷ ಕಾರ್ಪೊರೇಟ್ ಅನುಭವವಿದ್ದು senior art of living teacher ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ಜನರಿಗೆ ಆರೋಗ್ಯ ಮತ್ತು ಸಂತೋಷವನ್ನು ತರಲು ಸದಾ ಬದ್ಧರಾಗಿರುತ್ತಾರೆ. ಸರ್ಟಿಫೈಡ್ ಬ್ಯಾಚ್ ಫ್ಲವರ್ ಥೆರಪಿಸ್ಟ್ ಹಾಗೂ ಟ್ರೈನರ್ ಆಗಿ ಪದ್ಮಶ್ರೀ ಮೇಡಮ್ ಅವರು ಹಲವಾರು ಜನರ ಜೀವನದಲ್ಲಿ ಸಮಗ್ರ ಗುಣಮಟ್ಟದ ಆರೋಗ್ಯವನ್ನು ತರಲು ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ. ಬನ್ನಿ, ಬ್ಯಾಚ್ ಫ್ಲವರ್ ಬಗ್ಗೆ ಇನ್ನೂ ಮಾಹಿತಿಗೆ ಅವರನ್ನು ಮಾತಾಡ್ಸೋಣ.
ನಮಸ್ಕಾರ ಎಲ್ಲರಿಗೂ. ಸೊ ಪದ್ಮಶ್ರೀ ಅವರಿಗೆ ನನ್ನ ಕಡೆಯಿಂದ ಮೊದಲನೇ ಪ್ರಶ್ನೆ ಕೇಳ್ಬೋದಾ?
ಕೇಳಿ.
ಬ್ಯಾಚ್ ಫ್ಲವರ್ ಥೆರಪಿಸ್ಟ್ ಆಗಲು ನಿಮ್ಮನ್ನು ಪ್ರೇರೇಪಿಸಿದ್ದು ಯಾವುದು? ನಿಮ್ಮ ದೈನಂದಿನ ಅಭ್ಯಾಸದಲ್ಲಿ ಬ್ಯಾಚ್ ಫ್ಲವರ್ ಥೆರಪಿಯನ್ನು ಸೇರಿಸಿದ ನಂತರ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಏನು ಬದಲಾ ಬದಲಾವಣೆ ಕಾಣಿಸ್ತು ಅಂತ ಹೇಳ್ತೀರಾ ಸ್ವಲ್ಪ?
ಹ್ಮ್ ನೋಡಿ, ಆರೋಗ್ಯದ ಸಮಸ್ಯೆ ಮತ್ತು ರೋಗ ನಿರೋಧಕ ಶಕ್ತಿಯ ಕೊರತೆಯನ್ನು ಹೊಂದಿರುವ ಜನರನ್ನು ನಾನು ನೋಡ್ದಾಗ್ಲೆಲ್ಲಾನು ಅವ್ರಿಗೆ ಏನಾದ್ರು ಒಂದು ಸಹಾಯ ಮಾಡ್ಬೇಕು ಅಂತ ಮನಸ್ಸಿನಲ್ಲಿ ತುಂಬಾ ಅನ್ನಿಸ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ, ಎಲ್ಲರಂತೆ ನಾನು ಸಹ ಇವೆಲ್ಲ ಸಮಸ್ಯೆಗಳಿಗೆ ಆ, ಗುರಿಯಾಗಿದ್ದೆ. ಹ್ಮ್ ಮೈಗ್ರೇನ್ ಬರ್ತಾ ಇತ್ತು, ಮತ್ತೆ ಮತ್ತೆ ನೆಗಡಿ ಕೆಮ್ಮು ಬರ್ತಾ ಇತ್ತು, ಆಫೀಸಲ್ಲಿ ಟೆನ್ಷನ್ನು, ನಿದ್ದೆ ಸರಿಯಾಗಿ ಆಗ್ತಾ ಇರ್ಲಿಲ್ಲ. ಆ, ಇದೆಲ್ಲ ಸಮಸ್ಯೆಗಳ ಮಧ್ಯೆ ನಾನು ಕಷ್ಟಪಡ್ತಾ ಇದ್ದಾಗ ನನ್ನ ಸ್ನೇಹಿತೆ ಒಬ್ಬಳು ನನಗೆ ಬ್ಯಾಚ್ ಫ್ಲವರ್ ರೆಮಿಡೀಸ್ ಬಗ್ಗೆ ತಿಳಿಸ್ಕೊಟ್ಲು, ಮತ್ತೆ ಆಕೆ ಥೆರಪಿಸ್ಟ್ ಕೂಡ ಆಗಿದ್ಲು. ಸೊ ಅವಳಿಂದ ನಾನು ಈ ರೆಮಿಡೀಸ್ನ ಉಪಯೋಗಿಸೋದು ಕೂಡ ಶುರು ಮಾಡಿದೆ. ಸೊ ಹಾಗೆ ಈ ಇದರಿಂದ ನನ್ನ ಆರೋಗ್ಯ ತುಂಬಾ ಬದಲಾಯಿಸ್ತು. ಬಟ್ ಆವಾಗ ನನಗೆ ಅನ್ಸಿದ್ ಏನಂತ ಹೇಳಿದ್ರೆ, ಈ ಯಾವ್ದು ನನಗೆ ಇಷ್ಟು ಪರಿಣಾಮ ಕೊಟ್ಟಿದೆಯೋ ಅದನ್ನ ನಾನು ಬೇರೆಯವ್ರಿಗೂ ಹಂಚಬೇಕು ಅಂತ ಹೇಳಿ. ಈ ಹುಡುಕಾಟದಲ್ಲಿದ್ದಾಗ, ಅಂದ್ರೆ ನಾನ್ ಹೇಗೆ ಈ ಥೆರಪಿಸ್ಟ್ ಆಗೋದು ಅನ್ ಅನ್ನೋದನ್ನ ನಾನು ಹುಡುಕ್ತಾ ಇದ್ದಾಗ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಈ Bach flower Vior Bach Flower Therapy ಬಗ್ಗೆ ಒಂದು ಜಾಹೀರಾತನ್ನ ನೋಡಿದೆ. ಅದನ್ನ ನೋಡಿದ ತಕ್ಷಣನೇ ನಾನು ಅವ್ರಿಗೆ ಸಂಪರ್ಕಿಸಿದೆ. ಮತ್ತೆ ಇದು ನನಗೆ ತುಂಬಾನೇ ಇಷ್ಟ ಆಯ್ತು. ಯಾಕೆ ಅಂತ ಹೇಳಿದ್ರೆ ಆ ಆ ವೇಳೆಗೆ ನಾನು ಆಗ್ಲೇ ನಮ್ಗೆ ಹೇಳಿದಾಗೆ ಈ ರೆಮಿಡೀಸ್ ಉಪಯೋಗಿಸಿ ಇದರಿಂದ ಪ್ರಯೋಜನ ಪಡೆದಿದ್ದೆ. ಅದ್ ಆದ್ರೆ ಆ ನಾನೇನ್ ಮಾಡಿದೆ ಅಂತ ಹೇಳಿದ್ರೆ, ಆ ಬ್ಯಾಚ್ ಫ್ಲವರ್ ರೆಮಿಡಿಗಳನ್ನ ಬಳಸಿದ ನಂತರ ಯಾವ ರೀತಿ ನನ್ನಲ್ಲಿ ಪರಿಣಾಮ ಬೀರ್ತು ಅಂತ ಕೇಳಿದ್ರಿ ಅಲ್ವಾ? ಇದು ನನಗೆ ವೈಯಕ್ತಿಕ ಆರೋಗ್ಯ ಸುಧಾರಿಸೋದಷ್ಟೇ ಅಲ್ಲದೆ ನನಗೆ ಆತ್ಮವಿಶ್ವಾಸ, ನನ್ನ ನಿದ್ರೆ ಗುಣಮಟ್ಟವನ್ನ ಹೆಚ್ಚಿಸ್ತು, ನನಗೆ ರೋಗ ನಿರೋಧಕ ಶಕ್ತಿಯನ್ನ ಕೊಡ್ತು. ಅದಷ್ಟೇ ಅಲ್ಲದೆ ನನ್ನ ಧ್ಯಾನದ ಗುಣಮಟ್ಟವನ್ನು ಕೂಡ ಇದು ಸುಧಾರಿಸ್ತು. ಇಷ್ಟೆಲ್ಲ ನನಗೆ ಒಂದು ಬೆನಿಫಿಟ್ಸ್ನ ಕೊಟ್ಟಂತ ಈ ಥೆರಪಿನ ನಾನು ಕಲೀಲೇಬೇಕು ಅಂತ ಹೇಳಿ ಕಲಿತೆ. ನಾನು ಇವಾಗ ಅದರ ಥೆರಪಿಸ್ಟ್ ಮತ್ತೆ ಟ್ರೈನರ್ ಸಹ, N S D C certified.
ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್ಮ ಅನುಭವಗಳನ್ನು ಕೇಳಿ. ಈಗ ಹೊಸಬರಿಗೋಸ್ಕರ ಒಂದು ಪ್ರಶ್ನೆ ಕೇಳ್ತೀನಿ. ಬ್ಯಾಚ್ ಫ್ಲವರ್ ಎಂದ್ರೇನು? ಅದು ಹೇಗೆ ಕೆಲಸ ಮಾಡುತ್ತೆ? ಬ್ಯಾಚ್ ಫ್ಲವರ್ ರೆಮಿಡೀಸ್ ನಮ್ಮ ಕಾಯಿಲೆಗಳನ್ನು ಹೇಗೆ ಗುಣಪಡಿಸುತ್ತೆ?
ಓಕೆ ನೋಡಿ, ಬ್ಯಾಚ್ ಫ್ಲವರ್ ಥೆರಪಿ ಅನ್ನೋದು ಒಂದು ನೈಸರ್ಗಿಕ ಚಿಕಿತ್ಸೆಯಾಗಿದ್ದು, ಅದು ನಮ್ಮ ಭಾವನೆಗಳಲ್ಲಿ ಬರೋ ಏರುಪೇರುಗಳನ್ನ ಪರಿಹಾರ ಮಾಡೋ ಮೂಲಕ ನಮ್ಮ ಶಾರೀರಿಕ ಕಾಯಿಲೆಗಳನ್ನ, ಸಮಸ್ಯೆಗಳನ್ನ ಸಹ ಗುಣಪಡಿಸುವಲ್ಲಿ ಒಂದು ಸಮರ್ಥ ವಿಧಾನವಾಗಿದೆ. ಇದರ ಫೌಂಡರ್ ಡಾಕ್ಟರ್ ಎಡ್ವರ್ಡ್ ಬ್ಯಾಚ್ ಅಂತ ಹೇಳಿ ಅವ್ರು ಹೇಳೋ ಪ್ರಕಾರ ಭಯ, ಚಿಂತೆ ಅಥವಾ ಯಾವುದೇ ದುಃಖದಂತಹ ನಕಾರಾತ್ಮಕ ಭಾವನೆಗಳನ್ನು ಸರಿಪಡಿಸಿಕೊಳ್ಳೋ ಕಡೆ ಕಾಳಜಿ ವಹಿಸದೇ ಇದ್ದಾಗ ನಾವು ಅದು ನಮ್ಮ ದೈಹಿಕ ಕಾಯಿಲೆಗಳಾಗಿ ಪ್ರಕಟವಾಗುತ್ತೆ. ಇದನ್ನೇ ನಾವು ಸೈನ್ಸ್ ಅಲ್ಲಿ ಏನ್ ಹೇಳ್ತೀವಿ ಹೇಳಿ, ಸೈಕೋಸೊಮ್ಯಾಟಿಕ್ ಡಿಸೀಸಸ್ ಅಂತ ಕರಿತೀವಿ. ಆ ಇದ್ರ ಬಗ್ಗೆ ನಮ್ಮ ಡಾಕ್ಟರ್ ಸೌಮ್ಯ ಅವರು ಆಗ್ಲೇ ತಿಳಿಸ್ಕೊಟ್ಟಿದ್ದಾರೆ. ಈ ರೆಮಿಡೀಸ್ ನಮ್ಮ ಭಾವನಾತ್ಮಕ ಸಮತೋಲನವನ್ನ ಪುನಃ ಸ್ಥಾಪಿಸುವ ಮೂಲಕ ಆಂತರಿಕ ಶಾಂತಿ ಮತ್ತು ಆರೋಗ್ಯವನ್ನ ಪಡೆಯುವಲ್ಲಿ ನಮಗೆ ತುಂಬಾ ಸಹಾಯ ಮಾಡುತ್ತೆ. ನೋಡಿ, ಅನೇಕ ದೈಹಿಕ ಕಾಯಿಲೆಗಳು ಭಾವನಾತ್ಮಕ ಮೂಲಗಳನ್ನ ಹೊಂದಿರುತ್ತವೆ, ರೂಟ್ ಕಾಸಸ್ ಅಂತ ಹೇಳಿ. ಉದಾಹರಣೆಗೆ ದೀರ್ಘಾವಧಿಯ ಒತ್ತಡ ಹಾಗೂ ದುಃಖ ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ದುರ್ಬಲಗೊಳಿಸುತ್ತೆ ಅಂತ. ಇದು ಆರೋಗ್ಯದ ಸಮಸ್ಯೆಗಳಿಗೆ ಖಂಡಿತ ಕಾರಣವಾಗುತ್ತೆ. ಈ ನಕಾರಾತ್ಮಕ ಭಾವನೆಗಳನ್ನ ಗುಣಪಡಿಸಿಕೊಂಡಾಗ ನಮ್ಮ ದೇಹ ತಂತಾನೇ ಗುಣಪಡಿಸುವ ನೈಸರ್ಗಿಕ ಸಾಮರ್ಥ್ಯವನ್ನು ಪಡ್ಕೊಳ್ಳುತ್ತೆ. And so heal emotions, cure diseases, this is our motto.
ಆಶ್ಚರ್ಯವೂ ಇದ್ರೂ ಸತ್ಯವೂ ಸರಿ. ಮತ್ತೊಂದು ಪ್ರಶ್ನೆ ಮೇಡಮ್, ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ವೃದ್ಧರು ಬ್ಯಾಚ್ ಫ್ಲವರ್ ರೆಮಿಡಿ ತಗೊಳ್ಬಹುದೇ? ಮತ್ತೆ ಈಗಿನ ಕಾಲದಲ್ಲಿ allopathy medicine, sugar medicine, B P medicine ತಗೊಳ್ತಾ ಇರ್ತಾರೆ, ಅವ್ರು ಆಯುರ್ವೇದ ಮೆಡಿಸಿನ್ ತಗೊಳ್ತಾರೆ. ಅವರೆಲ್ಲರೂ ಬ್ಯಾಚ್ ಫ್ಲವರ್ ರೆಮಿಡಿ ತಗೊಳ್ಬೋದೇ? ಸೇಫಾ?
ಹೌದು ನೋಡಿ, ಮಕ್ಕಳು, ವೃದ್ಧರು, ಗರ್ಭಿಣಿಯರು ಸೇರಿದಂತೆ ಎಲ್ಲ ವಯಸ್ಸಿನವರಿಗೂ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂತಹ ಔಷಧಿ ಅಂತ ಹೇಳಿದ್ರೆ ಇದು ಬ್ಯಾಚ್ ಫ್ಲವರ್ ರೆಮಿಡೀಸ್. ಇದು ಸಂಪೂರ್ಣ ಸುರಕ್ಷಿತವಾಗಿದೆ. It is very gentle, non toxic and non addictive ಕೂಡ, ನಾನ್ ಹ್ಯಾಬಿಟ್ ಫಾರ್ಮಿಂಗ್. ಇದನ್ನ ತಗೊಂಡೆ ನಾನು, ಇದರಿಂದ ನನಗೆ ಇದು ತಗೊಂಡಾಗಷ್ಟೇ ನಾನು ಸರಿ ಇರ್ತೀನಿ, ಇಲ್ಲ ಅಂದ್ರೆ ಸರಿ ಇರಲ್ಲ, ಹಾಗೇನೂ ಇಲ್ಲ ಇದರಿಂದ. ಅದಷ್ಟೇ ಅಲ್ಲದೆ ಏನು ಗೊತ್ತಾ, ಇದು ಬ್ಯಾಚ್ ಫ್ಲವರ್ ರೆಮಿಡೀಸ್ ನಮ್ಮ ಚೈತನ್ಯದ ಸ್ತರದಲ್ಲಿ ಕೆಲಸ ಮಾಡತ್ತೆ. ಹಾಗಾಗಿ ನೀವು ಬೇರೆ ಯಾವುದೇ ಔಷಧಿ ತಗೋತಾ ಇರಿ, ಅಲೋಪತಿಕ್ಕು, ಆಯುರ್ವೇದ, ಹೋಮಿಯೋಪತಿಕ್ಕು, ಇನ್ಯಾವುದೇ ಔಷಧಿ ನೀವು ತಗೋತಾ ಇದ್ರು ಸಹ ಅದರ ಜೊತೆಗೆ ನೀವು ಬ್ಯಾಚ್ ಫ್ಲವರ್ನ ಖಂಡಿತ ತಗೋಬಹುದು. ಇದ್ರ ಬಗ್ಗೆ ಯಾವುದೇ ಅಪನಂಬಿಕೆ ಇಟ್ಕೊಳ್ಳೋದು ಬೇಡ.
ಇದು ಸೇಫ್ ಅಂತ ಕೇಳಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಯಾವುದೇ ಔಷಧಿ ಜೊತೆಗೆ ತಗೋಬೋದಲ್ಲ, ಅದು ಬಹಳ ಮುಖ್ಯವಾದದ್ದು ಈಗ. ಯಾಕಂದ್ರೆ ಯಾವ್ದು ನಾವು ಕೂಡ್ಲೆ ಅಲೋಪತಿ ಯಾವ್ದಾದ್ರು ತಗೊಳ್ತಿದ್ರೆ ತಕ್ಷಣ ಅದು ಬಿಟ್ಟು ಇದಕ್ಕೆ ಜಂಪ್ ಆಗಕ್ಕೂ ಆಗಲ್ಲ.
ಹೌದು,
ಸೊ ತುಂಬಾ ಉಪಯುಕ್ತವಾದ ಪ್ರಶ್ನೆಗೆ ಉತ್ತರ ಹೇಳಿದ್ರ, ತುಂಬಾ ಒಳ್ಳೆ ಅಮೂಲ್ಯವಾದದ್ದು ಅನ್ಸ್ತು ನನಗೆ ಅದು ಉತ್ತರ. ನಂದೊಂದು ಪ್ರಶ್ನೆ ಇದೆ ಇನ್ನೊಂದು. ಬ್ಯಾಚ್ ಫ್ಲವರ್ ಥೆರಪಿ ಬಗ್ಗೆ ಅನೇಕ ಜನರಿಗೆ ಇನ್ನೂ ತಿಳಿದಿಲ್ಲ. ನಮ್ಮ ವೀಕ್ಷಕರು ಹಾಗೂ ಹೆಲ್ತ್ ಅಂಡ್ ವೆಲ್ನೆಸ್ ಬಗ್ಗೆ ಆಸಕ್ತಿ ಉಳ್ಳವರು ಬ್ಯಾಚ್ ಫ್ಲವರ್ ಥೆರಪಿಸ್ಟ್ ಆಗ ಬಯಸಿದರೆ ಅವರಿಗೆ ನಿಮ್ಮ ಮಾರ್ಗದರ್ಶನ ಏನು? ಇದಕ್ಕೆ ನಾವು ಏನಾದ್ರೂ ಡಾಕ್ಟರ್ ಆಗಿರ್ಬೇಕಾ, ಅಥವಾ ಮೆಡಿಸಿನ್ ಏನಾದ್ರೂ ಓದಿರ್ಬೇಕಾ, ಅಥವಾ ಏನ್ ಮಾಡ್ಕೊಂಡಿದ್ರೆ ಇದನ್ ಮಾಡ್ಕೋಬಹುದು ನಾವು ನೆಕ್ಸ್ಟ್
ವೆರಿ ಗುಡ್, ತುಂಬಾ ಒಳ್ಳೆ ಪ್ರಶ್ನೆ ಇದು.
ಅಂತ ತಿಳಿಸಿ.
ಹಾ ನೋಡಿ, ನಮ್ಮ we are forum ಅತ್ಯಂತ ಕೈಗೆಟುಕುವ ಬೆಲೆಯಲ್ಲಿ ಈ ತರಬೇತಿಯನ್ನ ಪ್ರತಿಯೊಬ್ಬರಿಗೂ ತಲುಪಿಸ್ತಾ ಇದೆ. ಹಾ ಕೇವಲ ದಿನಕ್ಕೆ ಎರಡೇ ಗಂಟೆಗಳಂತೆ ಐದು ದಿನಗಳ ಈ ಶಿಬಿರವನ್ನ ಮಾಡೋ ಮೂಲಕ ಯಾರಾದ್ರೂ N S D C certified Bach flower therapist ಆಗ್ಬೋದು. ಇದು ಆ ತಮಗಷ್ಟೇ ಅಲ್ಲ, ಅವರು ತಮ್ಮ ಕಾಯಿಲೆಗಳನ್ನೂ ಅವರು ಸುಧಾರಿಸ್ಕೋಬಹುದು, ಅದ್ರ ಜೊತೆಗೆ ಕುಟುಂಬ ಹಾಗೂ ಸ್ನೇಹಿತರಿಗೆ ಕೂಡ ಅವರು ಚಿಕಿತ್ಸೆಯನ್ನ ನೀಡಬಹುದು. ನೋಡಿ, ನಮ್ಮ Jyothi Lakshmi ಅವರು ಇದಾರಲ್ಲ, ಅವರು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ ಟೀಚರು. ಹಾಗೆ ನಮ್ಮ ಡಾಕ್ಟರ್ ಸೌಮ್ಯ ಇದಾರಲ್ಲ, ಅವರು ಶಿವಮೊಗ್ಗದಲ್ಲಿ ಫೇಮಸ್ ಹಾಸ್ಪಿಟಲ್ ನಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ರೂಪಾ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಆದ್ರೆ ಇವರೆಲ್ಲರೂ ಬ್ಯಾಚ್ ಫ್ಲವರ್ ಥೆರಪಿಸ್ಟ್ ಕೂಡ ಆಗಿದ್ದಾರೆ. ಹೀಗೆ ಈ ತರಬೇತಿ ತರಬೇತಿ ಪಡ್ಕೊಳ್ಳೋದಿಕ್ಕೆ ಯಾವುದೇ ಆದಂತ ಒಂದು ಪ್ರೀ ರಿಕ್ವೆಸಿಟ್ಸ್ ಇಲ್ಲ. ಹ್ಮ್ ಯಾರಾದ್ರೂ ಇದನ್ನ ಮಾಡ್ಬೋದು. ಈ ತರಬೇತಿ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನೋಡಿ ನೀವು ಆ ನಮ್ ಯಾರನ್ನಾದ್ರೂ ಸಂಪರ್ಕಿಸಬಹುದು. ನಮ್ಮ ಹೆಸರಿನ ಪಕ್ಕದಲ್ಲಿ ನಮ್ಮ ಮೊಬೈಲ್ ನಂಬರ್ ಕೂಡ ಕಾಣುತ್ತೆ. ಆ ನಂಬರ್ಗೆ ಫೋನ್ ಮಾಡಿ. ಅಷ್ಟೇ ಅಲ್ಲ, ಹೆಚ್ಚಿನ ವಿವರಗಳಿಗೆ ನಮ್ಮ ವಿಯೋರ್ ನ್ಯಾಚುರಲ್ಸ್ ಡಾಟ್ ಇನ್ ಅಂತ ಹೇಳ್ಬಿಟ್ಟು ನಮ್ಮ ವಿಯೋರ್ ಫೋರಮ್ನ ವೆಬ್ಸೈಟ್, ಅಲ್ಲಿ ಕೂಡ ನೀವು ಸಂಪರ್ಕಿಸಬಹುದು. ಇದ್ರ ಬಗ್ಗೆ ಅರಿವು ತುಂಬಾ ಮುಖ್ಯ. ಜನರಿಗೆ ಯಾವ ರೀತಿ ನೆಗೆಟಿವ್ ಎಮೋಷನ್ಸ್ ಇಂದ ಅವರ ಆರೋಗ್ಯದ ಮೇಲೆ ಆಗೋ ಪರಿಣಾಮದ ಏ ಆಗತ್ತೆ ಅವ್ರಿಗೆ ತೊಂದರೆಗಳು ಅನ್ನೋದು ಗೊತ್ತಾದಾಗ they become more open to exploring this gentle yet very effective therapy. ಇಲ್ಲಿ ಥೆರಪಿಸ್ಟ್ ಆಗಕ್ಕೆ ನಾನು ಮೊದಲೇ ಹೇಳ್ದಾಗೆ ಯಾವುದೇ ಪ್ರೀ ರಿಕ್ವೆಸಿಟ್ಸ್ ಇಲ್ಲ. ಮುಖ್ಯವಾಗಿ ಬೇಕಾಗಿರೋದು ನಿಮ್ಮಲ್ಲಿ ಆ ಸಹಾನುಭೂತಿ ಹಾಗೂ ಇನ್ನೊಬ್ಬರಿಗೆ ನಾನು ಸಹಾಯ ಮಾಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ. ಇವೆರಡಿದ್ರೆ ಸಾಕು.
ಸುಮಾರು ವಿಷಯಗಳನ್ನ ತಿಳ್ಕೊಂಡ್ವಿ ಮೇಡಮ್. ಈಗ ಬ್ಯಾಚ್ ಫ್ಲವರ್ ಕನ್ಸಲ್ಟೇಷನ್ ಬಗ್ಗೆ ತಿಳಿಸ್ಕೊಡಿ. ಅದ್ ಹೇಗಿರುತ್ತೆ? ಬ್ಯಾಚ್ ಫ್ಲವರ್ ಕನ್ಸಲ್ಟೇಷನ್ ಹೇಗಿರುತ್ತೆ? ಒಬ್ಬ ವ್ಯಕ್ತಿಗೆ ಸೂಕ್ತವಾದ ಪರಿಹಾರಗಳು ಹೇಗೆ ಕೊಡ್ತೀರಾ? ನಮ್ಮಂತೆ ಪ್ರಾಣಿ ಪಕ್ಷಿಗಳಿಗೂ ಬ್ಯಾಚ್ ಫ್ಲವರ್ ಮೆಡಿಸಿನ್ ಕೊಡ್ಬೋದಾ?
ಒಳ್ಳೆ ಪ್ರಶ್ನೆ. ಹ ನೋಡಿ, ಈ ಕನ್ಸಲ್ಟೇಷನ್ ನಲ್ಲಿ ಪೇಷಂಟ್ಸ್ ನ ಭಾವನಾತ್ಮಕ ಸ್ಥಿತಿ, ಅವರ ಜೀವನ ಶೈಲಿ ಮತ್ತು ಕಾಯಿಲೆಗಳ ಬಗ್ಗೆ ಡೀಟೈಲ್ ಆಗಿ ಅವ್ರನ್ನ ಕೇಳಿ ತಿಳ್ಕೊಂಡು ಅದಕ್ಕೆ ಸೂಕ್ತವಾದ ಒಂದು ಪರಿಹಾರವನ್ನ ನಮ್ಮ ಥೆರಪಿಸ್ಟ್ಗಳು ಸೂಚಿಸ್ತಾರೆ. ಅದರಂತೆ ಸೂಕ್ತವಾದ ಪರ್ಸನಲೈಸ್ ಟ್ರೀಟ್ಮೆಂಟ್ ಮಿಕ್ಸ್ ಅಂತ ಹೇಳಿ, ಇದು ಎಲ್ಲರಿಗೂ ಒಂದೇ ಔಷಧಿ ಕೊಡ್ತಾರೆ ಅಂತಿಲ್ಲ, ಇದು ಒಬ್ಬೊಬ್ರಿಗೂ ಅವ್ರಿಗೆ ಅವರಿಗಿರೋ ಸ್ಥಿತಿ ಪ್ರಕಾರ ಅವ್ರಿಗೆ ಪರ್ಸನಲೈಸ್ಡ್ ಟ್ರೀಟ್ಮೆಂಟ್ ಮಿಕ್ಸ್ ನ ತಯಾರು ಮಾಡಿ ಕೊಡ್ತಾರೆ. ಇದನ್ನ ತಗೊಳ್ಳೋದ್ರಿಂದ ಯಾವುದೇ ರೀತಿಯಾದ ನಿಮ್ಮ ಆರೋಗ್ಯ, ಯಾವ ರೀತಿಯಲ್ಲಿ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಅನ್ನೋದನ್ನ ನೀವೇ ಕಂಡುಕೊಳ್ತೀರಾ. ಈ ಬ್ಯಾಚ್ ಫ್ಲವರ್ ರೆಮಿಡೀಸ್ ಇದೆಯಲ್ಲ, ಇದು ಪ್ರಾಣಿಗಳು, ಪಕ್ಷಿಗಳು, ಸಸ್ಯಗಳಿಗೂ ಎಲ್ಲರಿಗೂ ಇದನ್ನ ಕೊಡ್ಬೋದು. It is very safe on any living beings.
ಪ್ರಾಣಿಗಳು ಪಕ್ಷಿಗಳಿಗೂ ಬ್ಯಾಚ್ ಫ್ಲವರ್ ಕೊಡ್ಬೋದು ಎಂದು ಕೇಳಿ ತುಂಬಾ ಖುಷಿ ಆಯ್ತು. ಇನ್ನೊಂದು ಪ್ರಶ್ನೆ, ಸಾಮಾನ್ಯ ಜನರಿಗೆ ಏನ್ ಅನ್ಸುತ್ತದೆ ಅಂದ್ರೆ ಬ್ಯಾಚ್ ಫ್ಲವರ್ ಬರೀ ಮೆಂಟಲ್ ಇಲ್ನೆಸ್ ಅಥವಾ ಮಾನಸಿಕ ಆರೋಗ್ಯದಿಂದ ಬಳಲುತ್ತಿರೋರು ಅಷ್ಟೇ ತಗೊಳ್ಬಹುದು, ತಗೊಳ್ಬೇಕಾಗಿರೋದು ಅಂತ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ನಾನು ನೋಡಿರುವಂತಹ ಒಂದು ಸಾಮಾನ್ಯ ತಪ್ಪು ಕಲ್ಪನೆ ಅಂದ್ರೆ ಬ್ಯಾಚ್ ಫ್ಲವರ್ ಥೆರಪಿಸ್ಟ್ ಬರೀ ಭಾವನೆಗಳಿಗೆ ಮಾತ್ರ, ಅಂದ್ರೆ ಯಾರಿಗೆ ಡಿಪ್ರೆಷನ್ ಪ್ರಾಬ್ಲಮ್ ಇರುತ್ತೆ, ಯಾರಿಗೆ ಆಂಗ್ಸೈಟಿ ಇಶ್ಯೂಸ್, ಆಂಗರ್ ಇಶ್ಯೂಸ್ ಇರುತ್ತೆ, ಅವ್ರು ಮಾತ್ರ ಇದನ್ನ ಬಂದು ತಗೋಬೋದು ಅನ್ನುವಂಥದ್ದು. ಪ್ರಮುಖವಾಗಿ ಇಲ್ಲಿ ನಾನು ಏನ್ ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಎಮೋಷನಲ್ ಇಂಬ್ಯಾಲೆನ್ಸಸ್ ನ ಸರಿ ಮಾಡೋ ಮೂಲಕ ಇದು ಒಟ್ಟಾರೆ ನಿಮ್ಮ ಆರೋಗ್ಯವನ್ನು ಖಂಡಿತ ಸುಧಾರಿಸುತ್ತೆ. ಹ್ಮ್ Impact of this remedy is on overall health and well-being. It is very profound. By restoring emotional harmony, they will definitely contribute to physical healing as well. ಅದಕ್ಕೆ ನಾವು ಮೊದಲೇ ಹೇಳಿದ್ವಲ್ಲ, ಏನ್ ಹೇಳಿ ನಮ್ಮ motto, heal emotions, cure diseases. ನಿಮಗಿರುವ ಯಾವುದೇ ಶಾರೀರಿಕ ಸಮಸ್ಯೆಗಳಿಗೂ ನೀವು ನಮ್ಮನ್ನ ಈ ಕೂಡಲೇ ಸಂಪರ್ಕಿಸ್ಬೋದು.
ಬಹಳ ಸೊಗಸಾಗಿದೆ. ನೀವು ರೂಟ್ ಕಾಸ್ ಎಮೋಷನ್ಸ್ ಅಂತ ಹೇಳಿದ್ರಿ ಯಾವುದೇ ಡಿಸೀಸಸ್ಗಾದ್ರೂ. ಓಕೆ, ಇನ್ನೊಂದು ಪ್ರಶ್ನೆ ಮತ್ತೆ ಕೊನೆಯ ಪ್ರಶ್ನೆಯಾಗಿದೆ. ಈ ಸಂದರ್ಶನವನ್ನು ವೀಕ್ಷಿಸುತ್ತಿರುವ ಯಾರಾದರೂ ಭಾವನಾತ್ಮಕವಾಗಿ ಅಥವಾ ದೈಹಿಕವಾಗಿ ಬಳಲುತ್ತಿದ್ದರೆ ಅವರ ಚಿಕಿತ್ಸೆಗಾಗಿ ಮೊದಲ ಹೆಜ್ಜೆ ಇಡಲು ನಿಮ್ಮ ಸಲಹೆ ಏನು ಅಂತ ಹೇಳ್ತೀರಾ?
ಓಕೆ, ನೋಡಿ, ತುಂಬಾ ಸೊಗಸಾಗಿ ಕೇಳಿದ್ರು ಜ್ಯೋತಿ ಅವರು. ನಿಮಗೆಲ್ಲ ನನ್ನ ಒಂದು ಅಡ್ವೈಸ್ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಯಾವುದೇ ಶಾರೀರಿಕ ಅಥವಾ ಮಾನಸಿಕ ಏನೇ ಒಂದು ಸಮಸ್ಯೆ ಇರಬಹುದು, ಭಾವನೆಗಳಿರಬಹುದು, ಇದನ್ನ ಇದು ನಿಮ್ಮ ಅಂತರಂಗ ನಿಮಗೆ ಹೇಳಲು ಪ್ರಯತ್ನಿಸುತ್ತಿರುವ ಸಂಕೇತಗಳು ಅನ್ನೋದನ್ನ ನೀವು ತಿಳ್ಕೋಬೇಕು. ಅದನ್ನ ಮುಚ್ಚಿಟ್ಕೊಳ್ಳೋದು ಬೇಡ. It's the voice of your consciousness, inner consciousness. Feel free to reach out to me or our certified Vior Bach Flower Therapist who are participating in this panel with me. ನಿಮ್ಮ ಸಮಗ್ರ ಗುಣಮಟ್ಟದ ಹೆಲ್ತ್ ಅಂಡ್ ವೆಲ್ ಬೀಯಿಂಗ್ ಅನ್ನ ಬೆಂಬಲಿಸುವ ಪರಿಹಾರಗಳನ್ನು ಆಯ್ಕೆ ಮಾಡುವಲ್ಲಿ ನಿಮಗೆ ಮಾರ್ಗದರ್ಶನ ನೀಡುವ ಯಾವ ಯಾರಾದರೂ ಆಗಿರ್ಬೋದು, ಆ ಸರ್ಟಿಫೈಡ್ ಬ್ಯಾಚ್ ಫ್ಲವರ್ ಥೆರಪಿಸ್ಟ್ನ ಸಂಪರ್ಕಿಸಿ ಮತ್ತೆ ನಿಮ್ಮ ರೆಮಿಡೀಸ್ನ ತಗೊಂಡು ನಿಮ್ಮ ಆರೋಗ್ಯದ ಆರೋಗ್ಯದೆಡೆಗೆ ಈ ಪ್ರಯಾಣ ಇದೆಯಲ್ಲ, ಇದನ್ನ ನಮ್ಮೊಂದಿಗೆ ನೀವು ಇವತ್ತೇ ಪ್ರಾರಂಭಿಸಿ. ಮತ್ತು ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆ ಕೂಡ ನಿಮ್ಮ ಸಮತೋಲನ ಮತ್ತು ಯೋಗಕ್ಷೇಮದ ಯೋಗಕ್ಷೇಮದ ಕಡೆಗೆ ನಿಮ್ಮನ್ನ ಕರ್ಕೊಂಡು ಹೋಗತ್ತೆ ಅನ್ನೋದನ್ನ ನೀವು ಇಲ್ಲಿ ನೆನಪಿಟ್ಕೋಬೇಕು. ಇದೇ ನಾನು ನಿಮಗೆಲ್ಲರಿಗೂ ಹೇಳಬಯಸುವ ಒಂದು ಪುಟ್ಟ ಸಂದೇಶ.
ಅಬ್ಬಾ, ಏನ್ ಇದು ಎಷ್ಟು ಥಾಟ್ಫುಲ್ ಸಜೆಷನ್ ಅಲ್ವಾ? ಸಾಮಾನ್ಯವಾಗಿ ನಾವು ಕಾಯಿಲೆಗಳನ್ನು ಮತ್ತು ಭಾವನೆಗಳನ್ನು ಮುಚ್ಚಿಟ್ಕೊಳ್ತೀವಿ, ಆದ್ರೆ ಅದ್ ಇದರಿಂದ ನಮ್ಮ ದೇಹ ಮತ್ತು ಮನಸ್ಸಿಗೆ ತೊಂದರೆಗಳೇ ಹೆಚ್ಚು ಅನ್ನೋದನ್ನ ಎಷ್ಟು ಸಿಂಪಲ್ ಆಗಿ ಮೇಡಮ್ ಹೇಳಿಕೊಟ್ರಲ್ಲ. ದಿನಕ್ಕೆ ಕೇವಲ ಎರಡು ಗಂಟೆಗಳಂತೆ ಐದು ದಿನ ಶಿಬಿರದಲ್ಲಿ ಭಾಗವಹಿಸಿ ನೀವು ನಮ್ಮಂತೆ N S D C certified Bach flower therapist ಆಗ್ಬಹುದು. ನೀವು ಥೆರಪಿಸ್ಟ್ ಆಗ್ಬೇಕು ಅನ್ಸ್ತಿದ್ಯಾ ಅಥವಾ ಕನ್ಸಲ್ಟೇಷನ್ ಪಡಿಬೇಕಾ? ತಡ ಯಾಕೆ? ನಮ್ಮನ್ನು ಈಗಲೇ ಕಾಂಟ್ಯಾಕ್ಟ್ ಮಾಡಿ. ಇಷ್ಟು ಹೊತ್ತು ನಮ್ಮೊಂದಿಗೆ ತಮ್ಮ ಸಲಹೆಗಳನ್ನು, ಅನುಭವಗಳನ್ನು ಹಂಚಿಕೊಂಡ ಪದ್ಮಶ್ರೀ ಅವರಿಗೂ ಹಾಗೂ ನನ್ನ ಗೆಳತಿಯರಾದ Jyothi Lakshmi ಹಾಗೂ ಡಾಕ್ಟರ್ ಸೌಮ್ಯರವರಿಗೂ ನಿಮ್ಮೆಲ್ಲರಿಗೂ ಮತ್ತೆ ಭೇಟಿ ಆಗೋಣ ಅಂತ ಹೇಳ್ತಾ ನಮಸ್ಕಾರಗಳು.
ನಮಸ್ಕಾರಗಳು.
ನಮಸ್ಕಾರ.
Thank you.